ಸಮುದಾಯ ಮತ್ತೆ ಮಾತಾಡ್ರಿ ಇದನ್ ಬಿಜೆಪಿ ಪ್ರೋಗ್ರಾಮ್ ಅನ್ಕೊಂಡಿದ್ದೀರಾ ಕಾಂಗ್ರೆಸ್ ಗೌರ್ಮೆಂಟ್ ಇದು ಬಿಜೆಪಿ ಗುಣಗಾನ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ ಐ ಪ್ರೋಗ್ರಾಮ್ ಮುಚ್ಕೊಂಡು ಸಿದ್ದರಾಮಯ್ಯ ಸರ್ಕಾರ ಸ್ಟೇಟ್ ಅಲ್ಲಿ ಪ್ಲೀಸ್ ಸರ್ ಕರ್ನಾಟಕ ಸರ್ಕಾರ ಇದು ಸಿದ್ದರಾಮಯ್ಯ ಹುಡುಗಾನ ಮಾಡಬೇಡಿ ನಮ್ದು ಒಂದು ಪಾರ್ಟಿ ದಿಕ್ಸ್ ಇರುತ್ತಿಲ್ಲ ನಡೀಲಿ ದಯವಿಟ್ಟು ಇಲ್ಲಿ ಸಂಸ್ಕೃತಿ ಇಲಾಖೆಯ ರಾಜಕೀಯ ಪ್ಲೇಟ್ಫಾರ್ಮ್ ಅಲ್ಲ ಇದು ನಿಮ್ಮೆಲ್ಲ ಗಮನಕ್ಕೆ ಒತ್ತಡಕ್ಕೆ ಹೇಳ್ತಾ ಇದ್ದೀನಿ ನಾನು ಪ್ಲೀಸ್ ಸರ್ಕಾರ ರಿಕ್ವೆಸ್ಟ್ ದಯಮಾಡಿ ಐ ರಿಪೀಟ್ ಮತ್ತೆಲ್ಲ